ಎಂಕುಲು ಬಾರಿ ಬಂಗೋಡು ಮುಪ್ಪ ವರ್ಷ ಮುಪ್ಪತ್ತ ನಾಲ್ ವರ್ಷದಿಂಚಿ ಕಷ್ಟ ಬಲ್ತದು ಕೇಸುಡು ಪುಣೆದು ತಿಕ್ಕನಂಚಿನ ಜಾಗೆ ತಹಸೀಲ್ದಾರ್ ಬರ್ತದೆ ಎಂಕ್ಲೆ ನ್ಯಾಯವಾದಾಗ ಅದು ಕೊರಡು ನೆಕ್.
ಅಧಿಕಾರಿಗಳು ಯಾರೇ ಆಗಿರ್ಲಿ, ಒಂದು ಜಾಬ್ ಅಲ್ಲಿ ಇರುವಾಗ ಅವರು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡಬೇಕು.
ಮೇಡಮ್, ಈಗ ಏನಾಗಿದೆ ಅದು ನೀವು ರಸ್ತೆಗೆ ಆಲ್ರೆಡಿ ಒಂದು ರಸ್ತೆಗೆ ಜಾಗವನ್ನ ಕೊಟ್ಟಿದ್ರಿ, ಮತ್ತೆ ಈಗ ನಿಮ್ಮ ರಸ್ತೆಯನ್ನು ಅಂದ್ರೆ ಒಬ್ರು ಕೊಡ್ತಾರೆ ಅಂತ ಹೇಳಿದ್ರೆ ಕೊಡ್ತಾನೆ ಇರಬೇಕು ಅಂತ ಆಗಿದೆ ಅಂತ ಅಲ್ವಾ?
ಹೌದು. ಹೌದು ಹೌದು. ನಮ್ದು ಈಗ ಪಟ್ಟ ಸ್ಥಳದ್ದು ಒತ್ತುವರಿ ಒತ್ತುವರಿ ಜಾಗ ಅಂತೂ ಅಲ್ಲ, ಪಟ್ಟ ಸ್ಥಳದ್ದು ಕುಮ್ಕಿ ಸ್ಥಳ ಇರುದು. ಅದರಲ್ಲಿ ಕೃಷಿ ಎಲ್ಲ ಇದೆ, ತುಂಬಾ ಇದೆ, ಕೃಷಿ ಇದೆ, ಅಡಿಕೆ ಗಿಡ ಎಲ್ಲ ಇದೆ. ಅದನ್ನು ಈಗ ತೆಗೆದು ಅವರು ರೋಡ್ ಮಾಡ್ಬೇಕಂತ ಬಲವಂತ ಮಾಡ್ತಿದ್ದಾರೆ. ಆ, ಮತ್ತೆ ಆ, ನೂರ ಎಪ್ಪತ್ಮೂರು ಕುಮ್ಕಿ ಸ್ಥಳದಲ್ಲಿ ನಾವು ಸಪ್ರೇಟ್ ಆಗಿ ಪಂಚಾಯತಿಯೇ ರೋಡ್ ಆಗಿದೆ. ಅದರಲ್ಲಿ ಎಲ್ಲ ಜನರದ್ದು ಆ ಯಾರ್ಯಾರು ಕಂಪ್ಲೇಂಟ್ ಇದೆ ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ, ಹದಿನೆಂಟು ಜನರದ್ದು ಇದೆ ಅಂತ. ಹದಿನೆಂಟು ಜನರದ್ದು ಏನಿಲ್ಲ, ಖಾಲಿಯಲ್ಲಿ ಐದು ಮನೆ, ಐದು ಮನೆಯಲ್ಲಿ ಮೂರು ನಾಲ್ಕು ಮನೆಗೆ ಸಪ್ರೇಟ್ ಪಂಚಾಯತಿ ರೋಡೇ ಇದೆ. ಇನ್ನು ಒಂದು ಮನೆಗೋಸ್ಕರ ನಾವಿಲ್ಲಿ ಕೃಷಿಯನ್ನೆಲ್ಲ ತೆಗೆದು ಕೊಡ್ಬೇಕಂತ ಅವ್ರು ಬಲವಂತ ಮಾಡ್ತಿದ್ದಾರೆ. ಮತ್ತೆ ಅದರಲ್ಲಿ ಇವಳು ನಮ್ಮ ಗೀತಾರವರು ಹೇಳಿದ್ದಾರೆ ಕಾಲುದಾರಿ ಇದೆ ಅಂತ ಹೇಳಿದ್ದಾರೆ. ಕಾಲುದಾರಿ ಇದೆ ಅಂತ ಹೇಳಿದ್ದೇನಂದ್ರೆ ಎರಡು ಅಡಿ ಕಾಲುದಾರಿ ಇದೆ, ಅದು ನಮ್ಮ ಕೃಷಿಗೆ ಉಪಯೋಗಕ್ಕೆ ಮಾತ್ರ ಅಲ್ಲದೆ ಬೇರೆಯವರಿಗೆ ಉಪಯೋಗಕ್ಕೆ ಇಲ್ಲ ಅಂತ ಅದರಲ್ಲಿ ಕೊಟ್ಟಿದ್ದಾರೆ. ಅದು ಅವರು ಕೊಟ್ಟಿದ್ದೆ ಆದ್ರೆ ಅವರು ಅದನ್ನು ತೆಗೆದು ರಿಸಿಪ್ಟ್ ತೆಗೆದು ಕೊಡ್ಬೇಕು ನಮಗೆ. ಹ್ಮ್
ಈಗ ಒಂದು ವೇಳೆ ಕಾಲುದಾರಿ ಇದೆ ಅಂತ ಇದ್ರೂನು ಇವ್ರು ಹೇಳಿದ್ರು ಬರೀ ಕಾಲುದಾರಿಯನ್ನ ಕೊಡ್ಬೇಕು, ಅದು ಬಿಟ್ಟು ರಸ್ತೆ ಕೇಳಿದ್ರೆ ಆಗ್ತದಾ ಹೇಗೆ?
ಅದು ಫಸ್ಟಿಗೆ ಹೇಳ್ತಾ ಇದ್ರು ಮೂರು ಅಡಿ ಕಾಲುದಾರಿ ಅಂತ, ಈಗ ಎಂಟು ಅಡಿ.
ಹಲವಾರು ವಿಚಾರಗಳಿದೆ. ಇದು ಇದು ಏನಾಗಿದೆ ಅಂತ ಹೇಳಿದ್ರೆ, ಸ್ಥಳೀಯರು, ಸಾರ್ವಜನಿಕ ಎಲ್ಲ ಸೇರ್ಕೊಂಡು ಒಂದು ಜಟಾಪಟಿ ನಡೀತಾ ಇದೆ. ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಎಲ್ಲ ಒಂದು ವಿವಾದ ಆಗಿರುವಂತದ್ದು ಕೊಲ್ಯ ರಸ್ತೆ. ಬಂದಾರು ಗ್ರಾಮದ ಕೊಲ್ಯದಲ್ಲಿ ಈಗ ನಿಮ್ಗೆ ನಾವು ನೀಡ್ತಾ ಇರುವಂತಹ ಮಾಹಿತಿ, ನಿಮಗೆ ನೀಡ್ತಾ ಇರುವಂತಹ ಸುದ್ದಿ, ಬಂದಾರು ಗ್ರಾಮದ ಕೊಲ್ಯದಲ್ಲಿ ಗೀತಾರವರು ವಾಸಿಸ್ತಾ ಇದ್ದಾರೆ. ಅವರ ಮನೆಗೆ ಹೋಗುವಂತ ಒಂದು ರಸ್ತೆ ಇದೆ. ಆ ರಸ್ತೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ರೆ, ಈಗಾಗಲೇ ಹೇಳಿರುವಂತೆ ತಿಮ್ಮಪ್ಪ ಎನ್ನುವವರಿದ್ದಾರೆ, ಅವರ ಮನೆ ಇದೆ. ಈಗ ತಿಮ್ಮಪ್ಪ ಗೌಡ್ರು ಏನ್ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಮನೆಗೆ, ಈ ಗೀತಾರವರ ಮನೆ ಮುಂದೆ ಹೋಗಿರುವಂತ ರಸ್ತೆ ಏನಿದೆ ಅದನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ರೆ ನನ್ನ ಮನೆ ಕೂಡ ಹೋಗ್ಬೋದು, ಹಾಗಾಗಿ ಆ ರಸ್ತೆಯನ್ನ ನಮಗೂ ಕೂಡ ಕೊಡಬೇಕು ಅನ್ನೋಂಥ ವಾದವನ್ನ ಅವ್ರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯತ್ಗೆ ಮನವಿಯನ್ನ ಕೂಡ ಮಾಡಿದ್ದಾರೆ. ಆದ್ರೆ ಗೀತಾರವರು ಹೇಳುವಂತಹ ಪ್ರಕಾರ ಗೀತಾರವರ ಆರೋಪ ಏನಿದೆ ಅಂತ ಹೇಳಿದ್ರೆ, ಆಲ್ರೆಡಿ ತಿಮ್ಮಪ್ಪ ಗೌಡ್ರಿಗೆ ಮೂರು ರಸ್ತೆ ಇದೆ. ಒಂದು ಖಾಸಗಿ ರಸ್ತೆ, ಒಂದು ಇತ್ತೀಚೆಗೆ ಗ್ರಾಮ ಪಂಚಾಯತ್ ನಿರ್ಮಾಣ ಮಾಡಿರುವಂತಹ ರಸ್ತೆ, ಇನ್ನೊಂದು ಕಾಲು ದಾರಿ ಇದೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಇರುವಂತಹ ದಾರಿ ಏನಿದೆ ಅಥವಾ ನಮ್ಮ ನಮ್ಮ ವರ್ಗದ ನಮ್ಮ ಕುಕ್ಕಿಗೆ ಸಂಬಂಧಪಟ್ಟಂತಹ ಜಾಗ ಏನಿದೆ, ಆ ರಸ್ತೆ ಏನಿದೆ, ಆ ಜಾಗದ ರಸ್ತೆ ಏನಿದೆ ಖಂಡಿತ ಕೊಡೋದಿಲ್ಲ ಅನ್ನುವಂತಹ ಒಂದು ವಾದವನ್ನ ಗೀತಾರವರು ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತಹ ಕಾನೂನಾತ್ಮಕ ಹೋರಾಟವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಗೀತಾರವರು ಏನ್ ಹೇಳ್ತಾರೆ ಈ ಘಟನೆಗೆ ಸಂಬಂಧಪಟ್ಟಂತೆ, ಅವರ ಆರೋಪ ಏನು ಅದನ್ನ ನೋಡ್ಕೊಂಡು ಬರೋಣ. ಅವರು ನಮ್ಮ ಜೊತೆಗೆ ಮಾತನಾಡಿದ್ದಾರೆ, ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ಈ ಯಾವ ಕಾರಣಕ್ಕೆ ಇಷ್ಟು ಪ್ರೆಷರ್ ಆಗ್ತದೆ ಅಂದ್ರೆ, ಉಗ್ರಾಣಿ ಆಗಿರ್ಬೋದು, ಪದೇ ಪದೇ ಮನೆಗೆ ಬಂದು ನೋಟಿಸ್ ಕೊಡೋದು, ಒತ್ತಡ ಹಾಕೋದು, ಫೋನ್ ಮಾಡೋದು, ಯಾವ ಕಾರಣಕ್ಕಾಗಿ ಅಂತ ಅನಿಸ್ತಾ ಇದೆ?
ಸರ್, ಈಗ ಸರ್ವೆ ಅವರು ಬರ್ ಬಂದಿದ್ರಲ್ಲ, ಆ ಸರ್ವೆ ಅವರು ಬಂದುವಾಗ ರೋಡ್ ಎಲ್ಲ ನೋಡುವಾಗ ಸರ್ ಆ ರೋಡ್ ಬರಿಬೇಡಿ, ಈ ರೋಡ್ ಬರಿಬೇಡಿ, ಅವ್ರು ಎಲ್ಲರೂ ಗುಂಪು ಸೇರಿ ಸರ್ ಮರು ದಿವಸವೇ ಅವರ ಆಫೀಸಿಗೆ ಹೋಗಿದ್ದಾರೆ. ಲಂಚ ಮುಖಾಂತರವೇ ಅದು ಇದು ಇಷ್ಟು ಪ್ರೆಷರ್ ಬರುದು ಲಂಚ ಮುಖಾಂತರವೇ. ಯಾಕೆಂದ್ರೆ ನ್ಯಾಯಯುತವಾಗಿ ರೋಡ್ ನೋಡಿ ಸರ್ವೆ ಮಾಡಿ ಎಲ್ಲ ಇದು ಮಾಡಿದ್ರೆ ಇಷ್ಟು ನಮ್ಗೆ ಒಂದು ತಿಂಗಳಲ್ಲಿ ಮೂರು ನಾಲ್ಕು ನೋಟಿಸ್, ಒಂದು ವಾರದಲ್ಲಿ ಎರಡು ಮೂರು ನೋಟಿಸ್, ರಾತ್ರಿಯಿಂದ ರಾತ್ರಿ, ಶನಿವಾರ ರಾತ್ರಿ ನೈಟ್ ಎಲ್ಲ ಇವತ್ತೇ ರಿಸೀವ್ ಮಾಡ್ಬೇಕು, ಎಮರ್ಜೆನ್ಸಿ ಅಲ್ಲಿ ಇದ್ರೂ ಕೂಡ ರಿಸೀವ್ ಮಾಡ್ಬೇಕು, ಇಲ್ಲಾಂದ್ರೆ ನಾವು ಗೋಡೆಗೆ ಅಂಟಿಸಿ ಹೋಗ್ತೇವೆ ಅಂತ ಹೇಳುವಷ್ಟು ಕಾಲು ದಾರಿಯೇ ಇಲ್ಲದಿದ್ರೆ ಮಾತ್ರ ಅವತ್ತು ನೈಟ್ ತಕೊಂಡು ಇದ್ ಮಾಡಿ ಕೊಡ್ಲಿಕ್ಕೆ. ಅದು ನೋಡದೆ ರಿಪೋರ್ಟ್ ಎಲ್ಲಿ ಕೂಡ ನೋಡದೆ, ನಮ್ಮ ನಾವು ಹಾಕಿದ ರಿಪೋರ್ಟ್ ಅನ್ನು ನೋಡದೆ ಏಕೆ ಏಕೆ ಇದು ಲಂಚ ಮುಖಾಂತರ ಅಲ್ಲದೆ ಬೇರೆ ಯಾವ ಇದ್ರಲ್ಲಿ ಕೂಡ ಅವರಿಗೆ ಸಾಧ್ಯನೇ ಇಲ್ಲ, ಕಾನೂನಾತ್ಮಕವಾಗಿ ಅವರಿಗೆ ಸಾಧ್ಯ ಇಲ್ಲ. ಇದು ರೋಡ್ ನೋಡಿ ಇಲ್ಲದಿದ್ರೆ, ಲಂಚ ಇಲ್ಲದಿದ್ರೆ ರೋಡ್ ನೋಡ್ತಾರೆ. ಈಗ ಅವರು ಮಲ್ಲು ಬರುವಾಗ ರೋಡ್ ಬರಿಬೇಡಿ ಅಂತ ಯಾಕೆ ಹೇಳ್ಬೇಕು ಇವರು? ಮನೆಯವ್ರು ಹೇಳ್ತಾರೆ ರೋಡ್ ಬರಿಬೇಡಿ, ಕಾಲು ದಾರಿ ತೋರಿಸಬೇಡಿ, ಮನೆ ಅದು ಬರಿಬೇಡಿ ಸರ್, ಇದು ಬರಿಬೇಡಿ, ಇದ್ದದನ್ನು ಇದ್ದಾಗೆ ಅವ್ರು ರಿಪೋರ್ಟ್ ಹಾಕ್ಬೋದಲ್ಲ.
ಯಾರು, ಯಾವ ಮನೆಯವರು?
ಅವ್ರು ತಿಮ್ಮಪ್ಪ ಗೌಡ, ತಿಮ್ಮಪ್ಪ ಗೌಡ ಈಗ ಅವರಿಗೆ ಹಾಕ್ಬೋದಲ್ಲ ರೋಡ್ ನೋಡಿ.
ತಿಮ್ಮಪ್ಪ ಗೌಡನ ಮಕ್ಕಳು.
ಈಗ ನೀವು ಅವರ ಮಕ್ಕಳು ಅವ್ರ ಗಂಡ ಹೆಂಡತಿ ಹಾಕಬೇಡಿ ಬರಿಬೇಡಿ ಅಂತ ಹೇಳುವಾಗ ಇವ್ರು ಹೇಳುದು ನನ್ನ ಕಾನೂನು ನಾನು ಮಾಡುದು, ಆ ನನ್ಗೆ ತ ಮನೆಗಾರ ಹೇಳಿದ್ದಾರೆ, ತಹಶೀಲ್ದಾರ್ ಹೇಳಿದ್ದಾರೆ, ನನ್ನ ಸರ್ವೆಯನ್ನು ನಾನು ನಿಯಮವಾಗಿ ಕಾನೂನು ಕಾನೂನುಬದ್ಧವಾಗಿ ಮಾಡ್ತೇನೆ, ಕಾನೂನುಬದ್ಧವಾಗಿ ನೀವು ಸಿಗುದಾದ್ರೆ ಸಿಗ್ಲಿ, ರೋಡ್ ಇಲ್ಲದೆ ಇದು ರೋಡ್ ಇದ್ದು ಅದನ್ನು ಇಲ್ಲದ ಹಾಗೆ ಮಾಡಿ ನ್ಯಾಯ ತೆಗೆಸಿಕೊಳ್ಳುವುದು ಸರಿಯಲ್ಲ. ಅಧಿಕಾರಿಗಳು ಯಾರೇ ಆಗಿರ್ಲಿ, ಆ ಒಂದು ಜಾಬ್ ಅಲ್ಲಿ ಇರುವಾಗ ಅವರು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡ್ಬೇಕು. ಅದು ಬಿಟ್ಟು ಲಂಚ ಮುಖಾಂತರ ಅಲ್ಲಿ ಫೋರ್ಸ್ ಮಾಡಿ ಫೋರ್ಜರ್ ಮಾಡಿ ಯಾರಿಗೂ, ನಾವು ಇವತ್ತು ಇವತ್ತು ಬಡವರು, ನಮ್ಮಿಂದ ಬಡವರಿಗೆ ಕೂಡ ಅನ್ಯಾಯ ಯಾರಿಗೂ ಆಗ್ಬಾರ್ದು. ನಮ್ಮ ಹಾಗೆ ಆಗಿದ ಅನ್ಯಾಯ ಇನ್ನು ಯಾರಿಗೂ ಆಗ್ಬಾರ್ದು.
ಒಂದೇ
ಮಗಲ್ ಒರ್ತಿ ಇಪ್ಪುನ ರಾತ್ರಿ ಬಗ್ಗೆಲ್ ಮುಲು ಒತ್ತಾಟ ಪಾಡೊಂದುಲ್ಲೇರು, ತೆರವುಗ್ ಬರ್ಪೇರು ತೆರವುಗ್ ಬರ್ಪೇರು ಪಂಡದು. ಅಂಚಂದಿಪ್ಪುನಾಗ ಎಂಕ್ಲೆಗ್ ಎಂಚಿನ ಉಂದು ಇತ್ತನಲ್ಲ ತಹಸೀಲ್ದಾರ್ರೆ ನೆಕ್ಕ ನ್ಯಾಯವಾದಾಗ ಅದು ಕೊರೋಡು ಎಂಕ್ಲೆಗ್. ಎಂಕುಲು ಬಾರಿ ಬಂಗೋಡು ಮುಪ್ಪ ವರ್ಷ ಮುಪ್ಪತ್ತ ನಾಲ್ ವರ್ಷೊಡ್ದಿಂಚಿ ಕಷ್ಟ ಬಲ್ತದು ಕೇಸುಡು ಪುಣೆದು ತಿಕ್ಕನಂಚಿನ ಜಾಗೆ ಉಂದು ಎಂಕ್ಲು ಒತ್ತುವರಿ ಮಲ್ತನ ಕುಮ್ಕಿ ಅತ್ತು ಪಟ್ಟೆ ಜಾಗೆಗಳು ಲ್ಯಾಂಡ್ ಆಯ್ನ ಕುಮ್ಕಿ ಎಂಕ್ಲೆಗ್ IT ಎಂಕ್ಲೆಗ್ ಏರೆಗ್ಲ ಪೋಯಾರೆ ಸಾದಿ ಇಜ್ಜಿ. ಎಂಕ್ಲೆಗ್ ಅಲ್ಪ ಒಂಜಿ ಕಟ್ಟೆ ಕಟ್ಟದ ಆ ಕಟ್ಟೆಗ್ಲ ಎಂಕ್ಲೆ ಈ ಮೂಜಿ ಇಲ್ಲೆಗ್ಲ ಈ ಕಾಲುದಾರಿ ಇಪ್ಪುನ ಮುಲ್ಪ. ಅಕ್ಲೆ ಇಲ್ಲಡೆ ಪೋಯಾರೆ ಮೂಜಿ ಸಾದಿ ಉಂಡು, ಒಂಜಿ ಪಟ್ಟೆ ಲ್ಯಾಂಡ್ ಆಯ್ನ ಸಾದಿ ಉಂಡು, ಅಕ್ಲೆನ ಸ್ವಂತ ಅಕ್ಲ ಅಕ್ಲೆನ ಜಾಗೆಡ್ ಬತ್ತನ ಸಾದಿ ಉಂಡು. ಆಂಡಲ ಮೂಲು ಸಾದಿ ಕೊರಡು ಬಡದು ಒತ್ತಾಟ ಪಾಡೊಂದು ಲೇರು. ಐಡ್ದವರ ಎಂಕ್ಲೆ ಒವೇ ಕಾರಣಗ್ಲ ತಹಸೀಲ್ದಾರ್ ಬತ್ತದ ಎಂಕ್ಲೆ ನ್ಯಾಯವಾದಾಗ ಅದು ಕೊರಡು ನೆಕ್ ಮನೆಗಾರ್ಲ ಬರೋಡು ನೆಕ್ ಮನೆಗಾರ್ಲ ಬತ್ತಿ ಇಜ್ಜೇರು, ಸರ್ವೇದಾರ್ ಬತ್ತೇರು ಸರ್ವೆ ಮಲ್ತಿ ಇಜ್ಜೇರು. ಅರ್ತುದು ಆಂಡಮ್ಮ ಸಾದಿ ಉಂಡಾತ ಎಂಕ್ಲ ಎಂಕ್ಲ ರಿಪೋರ್ಟ್ ಬರೆದು ಪಾಡುವ ಬಡದು ಗೋತೇರು.
ನಮ್ಮ ಜೊತೆಗೆ ಮತ್ತೋರ್ವ ಸದಸ್ಯ, ಮನೆಯ ಸದಸ್ಯರಿದ್ದಾರೆ. ಅವ್ರು ಏನು?
ಎಸ್, ಇದು ಗೀತಾರವರು ಮತ್ತು ಅವರ ಕುಟುಂಬದವರು ಮಾಡ್ತಾ ಇರುವಂತಹ ಆರೋಪ ಆಗಿದೆ. ನಮ್ಮ
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.